ಯಾರೇ ಆಗಲಿ ಪ್ರತಿಯೊಬ್ಬರೂ ಲೈಫಲ್ಲಿ ಹೀರೋ ಮಾಡೋ ಕೆಲಸಗಳು ಮಾಡೋಕ್ಕಾಗಲ್ಲ ಸರ್ ಯಾಕೆಂದರೆ ಹೀರೋ ಎಲ್ಲದಕ್ಕೂ ತ್ಯಾಗ ಮಾಡಿಕೊಂಡು ಎಲ್ಲ ಕಷ್ಟಗಳು ಅನುಭವಿಸ್ಕೊಂಡು ಎಲ್ಲ ಮಾಡಿಕೊಂಡು ನನಗಿಲ್ಲ ಅಂದರೂ ಬೇರೆಯವ್ರಿಗೆ ಇರಲಿ ಅಂತ ಅಂದ್ಕೊಂಡು ಕೊನೆಗೆ ಹೋಗಿ ಗೆಲ್ಲೋದು ರಿಯಲ್ ಲೈಫ್ನಲ್ಲಿ ಯಾವ ನನ್ನ ಮಕ್ಕಳು ಹಂಗೆ ಮಾಡಲ್ಲ ಸರ್ ಎಲ್ಲ ಫಸ್ಟ್ ನಮಗಿರಬೇಕು ಆಮೇಲೆ ಬೇರೆಯವ್ರಿಗೆ ಇರಬೇಕು ಅಂತಾರೆ ಸೊ ನನಗೆ ರಿಯಲ್ ಲೈಫ್ನಲ್ಲಿ ಅಲ್ಲದೇ ಇದ್ರು ಸಿನಿಮಾಗಳಲ್ಲಿ ವಿಲನ್ ಆಗೇ ಕೊನೆಯವರೆಗೂ ಖುಷಿ ಖುಷಿಯಾಗಿದ್ದೆ ಲಾಸ್ಟ್ನಲ್ಲಿ ಓದಿ ತಿಂದರೆ ಪರವಾಗಿಲ್ಲ ಸಿ ಪರ್ಸ್ನಲ್ಲಾಗಿ ನಾನು ಏನೇ ಇದ್ರೂ ಸುದೀಪ್ ಸರ್ ಹತ್ರ ಒಂದು ಸಜೆಷನ್ ತೊಗೊಂಡೇ ತೊಗೊತೀನಿ ಸಿನಿಮಾ ಮಾಡ್ತಾ ಇರೋದು ವಿಷಯ ನಾನು ತಿಳಿಸಿದ್ದೆ ಅವರು ನನಗೆ ವಿಶ್ ಮಾಡಿದ್ರು ಆಲ್ ದಿ ಬೆಸ್ಟ್ ಅಂತ ಹೇಳಿದ್ರು ಸಜೆಷನ್ಸ್ ಅಂತ ಆ ಥರ ಎಲ್ಲ ಏನೂ ಹೇಳೋದಿಲ್ಲ ಏನಾದರೂ ಕೇಳಿದ್ರೆ ಮಾತ್ರ ಸಜೆಷನ್ಸ್ ಹೇಳ್ತಾರೆ ಅದು ಬಿಟ್ಟು ಅವರಾಗಿ ಅವರೇ ಬಂದು ನೀನು ಹಿಂಗೆ ಮಾಡು ಹಂಗೆ ಮಾಡು ಯಾವತ್ತೂ ಅದೆಲ್ಲ ಮಾಡಿ ಅವ್ರಿಗೆ ಅಷ್ಟೆಲ್ಲ ಇಲ್ಲ ಸರ್ ಲೂಸ್ ಸ್ಟಾಕ್ಸ್ ಆಗಲಿ ಇನ್ನೊಂದಾಗಲಿ ಅವ್ರ ಮಾತುಗಳ್ ನೀವೇ ಕೇಳಿದ್ದೀರಾ ಏನೇ ಮಾತಾಡಿದ್ರು ಅಷ್ಟು ತೂಕವಾಗಿ ಮಾತಾಡ್ತಾರೆ ಬೇಡದಿರೋ ಕಡೆ ಸಜೆಷನ್ಸ್ ಕೊಡೋದು ಅಥವಾ ಬೇಡದಿರೋ ಕಡೆ ಮಾತಾಡೋದು ಯಾವತ್ತೂ ಮಾಡಿಲ್ಲ ಅವರು ನಮಗೆ ಯಾವಾಗ ಸಜೆಷನ್ಸ್ ಬೇಕೋ ನಾವು ಹೋಗೋದೇ ಅವ್ರ ಹತ್ರ ಸೊ ನಮಗೆ ಬೇಕಾಗಿರೋ ಸಜೆಷನ್ಸ್ ಅವ್ರು ಕೊಡ್ತಾರೆ ಡೆವಿಲ್ ವಿಷಯ ಹೇಳಿದಾಗ ವಿಶ್ ಮಾಡಿದ್ರು ಆಲ್ ದಿ ಬೆಸ್ಟ್ ಒಳ್ಳೇದಾಗಲಿ

ಪ್ರಾಜೆಕ್ಟ್ ವಿಷಯ ಬಂದಾಗ ಸಿನಿಮಾ ವಿಷಯ ಬಂದಾಗ ಕನ್ನಡ ಇಂಡಸ್ಟ್ರಿ ವಿಷಯ ಬಂದಾಗ ಅದು ಹಬ್ಬನೇ ಹಬ್ಬನೇ ನಡೆಯೋದು ರಿಲೀಸ್ ಆದಮೇಲೆ ಮಜಾನೇ ಬೇರೆ ಇರುತ್ತೆ ಸರ್ ಲಾಸ್ಟ್ ಎಲ್ಲರ ನಡುವೆ ಅಂದರೆ ಲವ್ಲಿ ಅಂತ ಅಂತ ಕೋಟಿ ಅಂದರೆ ಸೈಡ್ಗೆ ಹೋಗ್ಬಿಡ್ತಾ ಇದೆ ಪ್ರೇಕ್ಷಕರಿಗೆ ನಿಮ್ಮ ಅಭಿಮಾನಿಗಳಿಗೆ ರಿಕ್ವೆಸ್ಟ್ ಮಾಡೋದಾದ್ರೆ ಸರ್ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ರಿಕ್ವೆಸ್ಟ್ ಮಾಡಬೇಕು ಏನಂದರೆ ಒಂದು ವಿಷಯನ ಇಟ್ಕೊಂಡು ಎಲ್ಲ ಚಾನಲ್ನಲ್ಲೂ ಅದ್ರ ಬಗ್ಗೆಯೇ ಮಾತಾಡ್ತಾ ಇದ್ದಾರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಇನ್ನೂ ದೊಡ್ಡದಿದೆ ಸರ್ ಇನ್ನೂ ಸಾಕಷ್ಟು ಸಿನಿಮಾಗಳು ಇದೆ ಒಳ್ಳೊಳ್ಳೆ ಸಿನ್ಮಾ ಲವ್ಲಿ ಒಳ್ಳೆ ಸಿನ್ಮಾ ಕೋಟಿ ಒಳ್ಳೆ ಸಿನ್ಮಾ ಎಲ್ಲ ಈ ನ್ಯೂಸ್ಗಳ ಮಧ್ಯದಲ್ಲಿ ಇದೆ ದಯವಿಟ್ಟು ಅದ್ರ ಬಗ್ಗೆಯೂ ಸ್ವಲ್ಪ ಕಾನ್ಸಂಟ್ರೇಷನ್ ಇರಲಿ ಯಾಕೆಂದರೆ ನಮ್ಮ ಇಂಡಸ್ಟ್ರಿನ ಬೆಳೆಸ್ಬೇಕಾಗಿರೋದೆ ನೀವು ಒಂದೇ ಕಡೆ ಕಾನ್ಸಂಟ್ರೇಷನ್ ಹೋಯಿತು ಅಂದರೆ ಇವರೆಲ್ಲ ಪಾಪ ದುಡ್ಡು ಹಾಕಿರೋರು ಆ್ಯಕ್ಟಿಂಗ್ ಮಾಡಿರೋರು ಟೆಕ್ನಿಷಿಯನ್ಗಳು ಎಲ್ರಿಗೂ ಒಂದು ನೋವಾಗತ್ತೆ ಒಂದು ಸಿನಿಮಾ ಅಂದರೆ ಸುಮ್ಮನೆ ಆಗೋಲ್ಲ ಸರ್ ವರ್ಷಗಳು ಬೇಕು ಅದು ತೆರೆ ಮೇಲೆ ಬರಬೇಕು ಅಂದರೆ ಎಲ್ಲರೂ ಕಷ್ಟಪಟ್ಟಿದ್ದಾರೆ ಎಲ್ಲ ಸಿನಿಮಾಗಳು ಕಷ್ಟಪಟ್ಟೆ ಮಾಡೋದು ಎಲ್ಲರಿಗು ಸಪೋರ್ಟ್ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಿಮ್ಗಳನ್ನ ಕೇಳ್ಕೊತೀನಿ ನಾನು ಸರ್ ನಾವು ಇಷ್ಟೇ ಪ್ರಯತ್ನಪಟ್ಟರು ಜನ ನೆಗೆಟಿವ್ಗೆ ಅಡಿಕ್ಟ್ ಆದಷ್ಟು ಒಳ್ಳೆ ವಿಷಯಕ್ಕೆ ಅಡಿಕ್ಟ್ ಆದ ಕರೆಕ್ಟು ಸರ್ ಈಗೇನು ಅಂದರೆ ಬರ್ಗರ್ ತುಂಬ ಚೆನ್ನಾಗಿದೆ ಟೇಸ್ಟಿಯಾಗಿದೆ ತಿಂತಾ ಇರುವಾಗ ಮಧ್ಯದಲ್ಲಿ ಒಂದು ಮೆಣಸಿನಕಾಯಿ ಸಿಕ್ತು ಅಂದರೆ ಇಡೀ ಬರ್ಗರ್ ಟೇಸ್ಟೇನೆ ಮೆಣಸಿನಕಾಯಿ ಮೇಲೆ ಹೋಗ್ಬಿಡುತ್ತೆ ಅಷ್ಟೇ ಆ ನೆಗೆಟಿವಿಟಿನೂ ಅದು ಒಂದು ಫ್ಲೇವರ್ ಅಂದ್ಕೊಂಡು ತಿನ್ಕೊಂಬಿಟ್ರೆ ಗೊತ್ತಾಗೋದಿಲ್ಲ ಚೆನ್ನಾಗಿರುತ್ತೆ ಬರ್ಗರು ನೆಗೆಟಿವಿಟಿ ಹೇಗಾಗಿದೆ ಅಂತಂದರೆ ಈಗ ನಮ್ಮಗಳ್ಗೇನೆ ಒಂದು ಹತ್ತು ಸಾವಿರ ಕಮೆಂಟ್ನಲ್ಲಿ ಎರಡು ಯಾವುದೋ ನೆಗೆಟಿವ್ ಕಮೆಂಟ್ ಬಂದಿರುತ್ತೆ ಅದನ್ನ ನೋಡ್ಕೊಂಡು ನಾವು ಯಾಕೆ ಹಿಂಗೆ ಮಾಡ್ದೆ ಯಾಕೆ ಹಿಂಗೆ ಅಂದ ನಾವೇನು ಮಾಡಿದ್ವಿ ಅಂತ ನಾವು ಅಂದ್ಕೊಂಡು ಸಾಯ್ತಾಯಿರ್ತೀವಿ ಹಾಕ್ದೊಂದು ಮರ್ತುಬಿಟ್ಟು ನೆಮ್ಮದಿಯಾಗಿ ಇನ್ನೊಂದು ಯಾವುದೋ ಅಕೌಂಟ್ಗೆ ಹೋಗಿ ಇನ್ನೊಂದು ಏನೋ ಮಾಡಿರ್ತಾನೆ ಕೊನೆಯದಾಗಿ ಎಂಡ್ ಆಗೋದು ಹೆಂಗಾಗತ್ತೆ ಅಂದ್ಬಿಟ್ಟು ನೀವೇ ನೋಡ್ತಿದ್ದೀರ ಆ ನೆಗೆಟಿವಿಟಿನ ಕಟ್ ಮಾಡಿ ಫೇಕ್ ಪ್ರೊಫೈಲ್ಗಳನ್ನ ಸ್ಟಾಪ್ ಮಾಡಿ ಸ್ವಂತ ಪ್ರೊಫೈಲಿಂದ ಕಮೆಂಟ್ಗಳು ಹಾಕಿ ಪ್ರಾಬ್ಲಮ್ ಇದ್ದರೆ ಅಲ್ಲೇ ಸಾಲ್ವ್ ಮಾಡ್ಕೊಳ್ಳಿ ನಿಮಗೆ ಪ್ರಾಬ್ಲಮ್ ಇದೆ ನೀವು ನನ್ನ ಹತ್ರ ಕೇಳಿದ್ರೆ ನಾನು ನಿಮ್ಮ ಹತ್ರ ಹೇಳ್ತೀನಿ ನೀವು ಇನ್ನೊಬ್ಬ ಥರ ಕೇಳಿದ್ರೆ ಏನು ಹೇಳೋದಕ್ಕಾಗತ್ತೆ ಸೊ ಆಗಿ ಸೋಷಿಯಲ್ ಮೀಡಿಯಾನಲ್ಲಿ ಉದ್ಧಾರ ಆಗ್ತಾ ಇರೋರು ಇದಾರೆ ಫಾರ್ ಎಕ್ಸಾಂಪಲ್ ಮೈಕಿ ಸೋಷಿಯಲ್ ಮೀಡಿಯಾ ಎಷ್ಟು ಸಪೋರ್ಟ್ ಮಾಡಿದೆ ಅಂತಂದರೆ ಒಂದು ಟ್ರಕ್ಕಿಂದ ಇವಾಗ ಬರ್ಗರು ಒಂದು ಜಾಯಿಂಟಿಗೆ ಬಂದು ಇವಾಗ ಆ ಆರ್ ಸ್ಪ್ರೆಡಿಂಗ್ ಅಷ್ಟು ಔಟ್ಲೆಟ್ಸಿಗೆ ಸ್ಪ್ರೆಡ್ ಆಗ್ತಿದ್ವಿ ದಿಸ್ ಇಸ್ ಬಿಕಾಸ್ ಆಫ್ ಆಲ್ ಯು ಪೀಪಲ್ ಸೋಷಿಯಲ್ ಮೀಡಿಯಾ ಇಲ್ಲಿ ಬಂದು ಟೇಸ್ಟ್ ಮಾಡಿ ಬಂಬಡಾಗಿದೆ ಬರ್ಗರ್ ಅಂತ ಹೇಳ್ತಾರಲ್ಲ ಅವ್ರುಗಳಿಂದ ಆಗ್ತಿರೋದು ಅದೇ ಸೋಷಿಯಲ್ ಮೀಡಿಯಾ ನೀವು ನೆಗೆಟಿವ್ ಆಗಿ ಇವಾಗ ಏನು ನಡೀತಿದೆ ಅದಕ್ಕೂ ಯೂಸ್ ಮಾಡ್ಕೋಬೋದು ದಿಸ್ ಇಸ್ ಟೂ ಡಿಫ್ರೆಂಟ್ ಎಂಡ್ಸ್ ಒಳ್ಳೇದಕ್ಕೂ ಯೂಸ್ ಮಾಡ್ಬೋದು ಕೆಟ್ಟದಕ್ಕೂ ಯೂಸ್ ಮಾಡ್ಬೋದು ಒಳ್ಳೇದಕ್ಕೆ ಯೂಸ್ ಮಾಡಿ ಕೆಟ್ಟದ್ದು ಮಾಡಿ ಏನು ಪ್ರಯೋಜನ ಅಷ್ಟೇ ನಾನು ರಿಕ್ವೆಸ್ಟು ದಯವಿಟ್ಟು ಫೇಕ್ ಕಾಮೆಂಟ್ಸ್ ಫೇಕ್ ನೆಗೆಟಿವ್ ಇದೆಲ್ಲ ಬಿಟ್ಟು ಜೆನ್ಯೂನಾಗಿರಿ ಸಪೋರ್ಟ್ ಮಾಡಿ ನಾವು ನಿಮಗೋಸ್ಕರೇ ಎಂಟರ್ಟೈನ್ಮೆಂಟ್ ಫೀಲ್ಡ್ನಲ್ಲಿರೋದು ನಿಮಗೋಸ್ಕರನೇ ಎಂಟರ್ಟೈನ್ ಮಾಡ್ತಿರೋದು ಈ ರೀತಿ ಎಂಟರ್ಟೈನ್ಮೆಂಟ್ ತೊಗೊಳೋದು ಬಿಟ್ಬಿಡಿ ನೆಗೆಟಿವ್ ಮಾಡಿ ಲೆಟ್ಸ್ ಆಲ್ ವರ್ಕ್ ಟು ಯಾ ಎಲ್ಲ ಜೊತೇಲಿ ಕೆಲಸ ಮಾಡೋಣ ಖುಷಿ ಖುಷಿಯಾಗಿರೋಣ ಕನ್ನಡನ ಬೆಳೆಸೋಣ ಈ ಥರದ ಕೆಟ್ಟ ಕೆಟ್ಟ ನ್ಯೂಸ್ಗಳನ್ನ ಬೆಳೆಸೋದು ಬೇಡ ಅಂತ ಅಷ್ಟೇ